ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಸುಸ್ವಾಗತ. ಮುಂಜಾನೆಯ ಶುಭೋದಯಗಳು ಸ್ನೇಹಿತರೆ. And sorry for the late, ಯಾಕೋ ಸ್ವಲ್ಪ ಸ್ಟ್ರೀಮಿಂಗ್ ಸರಿಯಾಗಿ ಆಗ್ತಾ ಇರಲಿಲ್ಲ. ಕ್ಲಿಯರ್ ಇದೆ ಅಲ್ವಾ ಎಲ್ರಿಗೂ? ಕ್ಲಿಯರ್? ಓಕೆ. ಸೊ ಇವತ್ತಿನ ಈ ಒಂದು ಭಾಗದ ಪ್ರಮುಖ ಪ್ರಶ್ನೋತ್ತರಗಳು ಏನಿದಾವೆ ಅವುಗಳನ್ನು ಇವತ್ತಿನ ದಿವಸ ನಾವು ಚರ್ಚೆ ಮಾಡೋಣ. ಸೊ ಬನ್ನಿ, ಅನ್ಅಕಾಡೆಮಿಯಲ್ಲಿ ನೀವು ಹೊಸದಾಗಿ ಆ್ಯಪನ್ನು ಡೌನ್ಲೋಡ್ ಮಾಡಿದ ತಕ್ಷಣ ನೀವು ನೋಡುವಾಗ RCC10 ಅನ್ನುವಂಥ ರೆಫಲ್ ಕೋಡನ್ನು ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಡೈಲಿ T20 championship ರಾತ್ರಿ 8ಕ್ಕಿರುತ್ತೆ. PSI batch start ಆಗಿದೆ, SDA/FDA ಇರುವಂಥದ್ದು, KS batch ಎಲ್ಲವೂ ಕೂಡ ನೀವು ನೋಡಬಹುದಾಗಿರ್ತದೆ. ಓಕೆ, ಇನ್ನು ಮಾಕ್ ಟೆಸ್ಟು SDA/FDA ಅದು 26ನೇ ತಾರೀಕಿಗಿದೆ. ಸೊ ಪ್ರಶ್ನೆಗಳನ್ನು ನಾವು ಇಲ್ಲಿ ನೋಡ್ತಾ ಸಾಗೋಣ. ಮೊದಲೇದು ಸ್ನೇಹಿತರೆ, ಸಮಾನಾರ್ಥಕ ಪದ ಗುರುತಿಸುವಂಥದ್ದು ಪರುವ ಅಂತ ಇದೆ. ಪರುವ ಅಂದರೆ ಡ್ಯಾಶ್ ಎನ್ನುವಂಥದ್ದು. ಹಾಗಾದ್ರೆ ಪರುವ ಎಂತಕ್ಕಂತಹ ಪದದ ಸಮಾನಾರ್ಥಕ ರೂಪ ಯಾವುದು? ಪರುವ ಎನ್ನುವಂತಹ ಪದದ ಸಮಾನಾರ್ಥಕ ರೂಪ ಯಾವುದು? ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ? ಎ ಅಂತ ಕೊಡ್ತಾ ಇದ್ರಿ, ಎಸ್. ಉತ್ಸವ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಪರುವ ಅಂತಂದ್ರೆ ಉತ್ಸವ ಆಗಿರ್ತದ. ಆಪ್ಷನ್ ಎ ಸರಿಯಾದ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ನೋಡ್ರಿ, ಪರಮ. ಪರಮ ಎನ್ನುವಂತಹ ಪದದ ಸಮಾನಾರ್ಥಕ ರೂಪ ಯಾವುದು? ಪರಮ ಎನ್ನುವಂತಹ ಪದದ ಸಮಾನಾರ್ಥಕ ರೂಪ ಯಾವುದಾಗಿರ್ತದ? ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ಪರಮ, ಹಸು, ದುಂಬಿ, ಕೋಗಿಲೆ, ಗಿಳಿ ಅಂತ ಇದೆ. ಹಾಗಾದ್ರೆ ಸರಿಯಾದ ರೂಪ ಯಾವುದಾಗಿರ್ತದ? ಪರಮ ಅಂತ ಅಂದ್ರೆ ಸ್ನೇಹಿತರೆ ದುಂಬಿ ಅಂತ ಹೇಳ್ತೀವಿ. ದುಂಬಿ ಅಥವಾ ಏನ್ ಹೇಳ್ತೀವಿ, ಭ್ರಮರ ಅಂತ ಕೂಡ ಕರಿತೀವಿ. ಬಿ ಸರಿಯಾದ ಉತ್ತರವಾಗಿತ್ತು ಅಲ್ವಾ? ನೆಕ್ಸ್ಟ್ ನೋಡ್ರಿ, ಮೂರ್ತ. ಮೂರ್ತ ಅಂದ್ರೆ ಏನು? ಆಕಾರವಿಲ್ಲದ, ಆಕಾರವಿರುವ, ಒಳ್ಳೆಯ ಗಳಿಗೆ, ಕೆಟ್ಟ ಗಳಿಗೆ ಅಂತ ಅಂತ ಇದೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದಿಲ್ಲಿ? ಮೂರ್ತ. ಮೂರ್ತ ಪದದ ಸಮಾನಾರ್ಥಕ ಯಾವುದು?
ಮೂರ್ತ, ಮೂರ್ತ ಪದದ ವಿರುದ್ಧ ಪದ ಯಾವ್ದಾಗಿರ್ತದ? ಮೂರ್ತ, ಅಮೂರ್ತ ಅಂತ ಹೇಳ್ತೇವೆ ನಾವು, ಅಮೂರ್ತ ಅಲ್ವಾ? ಸೊ ಮೂರ್ತ ಅಂದ್ರೇನು? ಆಕಾರವಿರುವ. ಅಮೂರ್ತ ಅಂದ್ರೆ ಆಕಾರವಿಲ್ಲದ. ಬಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿಯಾಗಿರ್ತದೆ. ಮೂರ್ತ ಅಂದ್ರೆ ಆಕಾರವಿರುವ. ಕೆಲವರು ಎ ಕೊಟ್ರಿ, ಎ ತಪ್ಪು. ಮೂರ್ತ ಅಂದ್ರೆ ಆಕಾರವಿರುವ. ಇನ್ನ ನೆಕ್ಸ್ಟ್ ನೋಡ್ರಿ, ಗರತಿ. ಗರತಿ ಪದದ ವಿರುದ್ಧ ಪದ ಯಾವುದು ಎನ್ನುವಂಥದ್ದು. ಗರತಿ ಪದದ ವಿರುದ್ಧ ಪದ, ಗರತಿ ಪದದ ವಿರುದ್ಧ ಪದ, ಗರತಿ ಪದ ಏನಿದೆಲ್ಲ ಅದರ ವಿರುದ್ಧಾರ್ಥಕ ಪದ ಯಾವುದು ಅಂದ್ರೆ ಗೈಯಾಳಿ ಅಂತ ಆಗಿರ್ತದ. ಆಪ್ಷನ್ ಸಿ ಸರಿಯಾದ ಉತ್ತರವಾಗಿತ್ತು, ಸಿ. ಇನ್ನು ನೆಕ್ಸ್ಟ್ ನೋಡ್ರಿ, ಆಕಸ್ಮಿಕ. ಆಕಸ್ಮಿಕ ಪದದ ವಿರುದ್ಧ ಪದ ಯಾವುದಿಲ್ಲಿ? ನಿನ್ನೆ ಒಂದು ಆಕಸ್ಮಿಕ ಘಟನೆ ಸಂಭವಿಸ್ತು ಅಂತ ಹೇಳ್ತಿರ್ತೀವಿ. ಹಾಗಾದ್ರೆ ಆಕಸ್ಮಿಕ ಪದದ ವಿರುದ್ಧಾರ್ಥಕ ಯಾವುದು? ನಿಮ್ಮ ಉತ್ತರವನ್ನ ಗುರುತಿಸಬಹುದು. ಆಪ್ಷನ್ ಎ ಅಪೇಕ್ಷಿತ, ಬಿ ಅಚಾನಕ್, ಸಿ ಅವಕಾಶಿತ, ಇನ್ನು ಡಿ ನಿರೀಕ್ಷಿತ. ಹಾಗಾದ್ರೆ ಆಕಸ್ಮಿಕ ಪದದ ವಿರುದ್ಧಾರ್ಥಕ ಯಾವುದು? ಆಕಸ್ಮಿಕ. ಆಕಸ್ಮಿಕ ಅಂದ್ರೆ ಅಚಾನಕ್ಕಾಗಿ ನಡೀತು ಅಂತ ಹೇಳ್ತೇವೆ. ಎರಡು ಸಮಾನಾರ್ಥಕಗಳು. ವಿರುದ್ಧ ಯಾವುದು? ನಿರೀಕ್ಷಿತ. ನಾನು ಅನ್ಕೊಂಡಿದ್ದೆ ಹೀಗೆ ಆಗತ್ತ ಅಂತೇಳಿ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಆಕಸ್ಮಿಕ ವಿರುದ್ಧ ನಿರೀಕ್ಷಿತ ಸರಿಯಾದ ಉತ್ತರವಾಗಿತ್ತು. ಎಲ್ಲರೂ ಆಲ್ಮೋಸ್ಟ್ ಕೊಟ್ರಿ, ಕೆಲವರು ಎ ಕೊಡ್ತಾ ಇದ್ರಿ, ಎ ಕೊಟ್ರಿ, ಕೆಲವರು ಬಿ ಕೂಡ ಕೊಟ್ರಿ, ತಪ್ಪು ಸ್ನೇಹಿತರೆ. ನಿರೀಕ್ಷಿತ ಸರಿಯಾದ ಉತ್ತರವಾಗಿರ್ತದೆ. ಅಚಾನಕ್ ಅನ್ನುವಂಥದ್ದು ಆಕಸ್ಮಿಕ ಎರಡು ಒಂದೇ ಆಗಿರ್ತವೆ. ಇಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು ಗುರುತಿಸ್ರಿ? ಗುಂಪಿಗೆ ಸೇರದ ಪದ ಆಂದೋಲನ, ಅನುಭಾವ, ಕ್ರಾಂತಿ, ಸುಧಾರಣೆ ಅಂತಿದೆ. ಆಂದೋಲನ, ಆಂದೋಲನ, ಆಂದೋಲನ ಎನ್ನುವಂಥದ್ದು, ಆಂದೋಲನ ಎನ್ನುವಂಥದ್ದು, ಆಂದೋಲನ, ಕ್ರಾಂತಿ, ಸುಧಾರಣೆ ಮೂರು ಕೂಡ ಒಂದೇ ಅರ್ಥ. ನಾವೇನ್ ತೆಗಿಬೇಕು? ಅನುಭಾವ ತೆಗಿಬೇಕು. ಬಿ ಸರಿಯಾದ ಉತ್ತರವಾಗಿತ್ತು, ಬಿ. ಎಸ್. ಸೊ ನೆಕ್ಸ್ಟ್ ನೋಡ್ರಿ, ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನವಾದ ಭಾಷೆ ಡ್ಯಾಶ್. ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನವಾದ ಭಾಷೆ ಈ ಕೆಳಗಿನವುಗಳಲ್ಲಿ ಯಾವುದು ಸ್ನೇಹಿತರೆ? ನಿಮ್ಮ ಉತ್ತರ ಯಾವುದು? ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನವಾದ ಭಾಷೆ ಯಾವುದಾಗಿರ್ತದ?
ಕನ್ನಡ, ಮಲಯಾಳಂ, ತಮಿಳು, ತೆಲುಗು ಅಂತಿದೆ. ದ್ರಾವಿಡ ಭಾಷೆಗಳಲ್ಲಿ ಅತಿ ಪ್ರಾಚೀನವಾದಂತಹ ಭಾಷೆ ಯಾವುದು? ತಮಿಳು ಆಗಿರ್ತದೆ, ತಮಿಳು. ಸೊ ಈ ತಮಿಳು ಏನಪ್ಪಾ ಅಂದ್ರೆ ಮೊಟ್ಟ ಮೊದಲ ಬಾರಿಗೆ 2004ರಲ್ಲಿ ಏನು ಶಾಸ್ತ್ರೀಯ ಭಾಷೆ ಸ್ಥಾನಮಾನವನ್ನು ಪಡ್ಕೊಂತು ಎನ್ನುವಂಥದ್ದು ನೆನಪಿರಲಿ. ಕನ್ನಡ ಮತ್ತು ತೆಲುಗು ಎರಡು ಸೇರಿ 2008ರಲ್ಲಿ ಶಾಸ್ತ್ರೀಯ ಭಾಷೆ ಸ್ಥಾನಮಾನವನ್ನು ಪಡ್ಕೊಂಡಿರ್ತವೆ. ಮಲಯಾಳಂ ಕೂಡ ಹೌದು. ಸೊ ನೆಕ್ಸ್ಟ್ ನೋಡ್ರಿ, ಹಣದಾಸೆಗೆ ಯಾವ ಸಂಧಿ ಸ್ನೇಹಿತರೆ? ಹಣದಾಸೆಗೆ ಎಂಬ ಪದದಲ್ಲಿ ಡ್ಯಾಶ್ ಸಂಧಿ ಇದೆ. ಯಾವ ಸಂಧಿ? ಹಣದಾಸೆಗೆ ಯಾವ ಸಂಧಿ? ಹೇಗೆ ಬಿಡಿಸ್ತೀವಿ? ಹಣದ ಅದಕ್ಕೆ ಆಸೆಗೆ, ಹಣದ ಆಸೆಗೆ ಅಲ್ವಾ? ಇಲ್ಲಿ ಅಕಾರ, ಇಲ್ಲಿ ಆಕಾರ, ಇಲ್ಲಿ ಆಕಾರ ಬಂತು. ಆದ್ರೆ ಎರಡು ಕೂಡ ಏನಾಗಿದಾವ? ಕನ್ನಡದ ಪದಗಳಾಗಿದ್ರಿಂದ ಲೋಪ ಸಂಧಿ ಅಂತ ಹೇಳ್ತೀವಿ. ಲೋಪ ಕೆಲವರು ಏ ಕೊಡ್ತಿದ್ರಿ, ಸವರ್ಣ ದೀರ್ಘ ಸಂಧಿ ನಿಯಮ ಬಂದ್ರು ಕೂಡ ಆಗಲ್ಲ. ಯಾಕಂದ್ರೆ ಎರಡು ಕೂಡ ಕನ್ನಡದ ಪದಗಳಾಗಿದ್ರೆ ಅವುಗಳನ್ನ ಲೋಪ ಸಂಧಿ ಅಂತ ಹೇಳಬೇಕು. ಇನ್ನ ನೆಕ್ಸ್ಟ್ ಸ್ನೇಹಿತರೆ, ಮಗುವಿಗೆ ಈ ಪದದಲ್ಲಿ ಡ್ಯಾಶ್ ಸಂಧಿ ಇದೆ. ಮಗುವಿಗೆ ಯಾವ ಸಂಧಿ ಇದೆ? ಲೋಪ, ಆಗಮ, ಎಂಟ್ ಸಂಧಿ, ಗುಣಸಂಧಿ ಅಂತಿದೆ. ಹೇಗೆ ಬಿಡಿಸ್ತೀರಾ? ಮಗು ಅದಕ್ಕೆ ಹೀಗೆ, ಮಗುವಿಗೆ, ಹೌದಾ? ಇಲ್ಲಿ ಪೂರ್ವ ಮತ್ತು ಉತ್ತರ ಪದದಲ್ಲಿ ಯಾವುದು ವಕಾರ ಇಲ್ಲ, ಸಂಧಿ ಪದ ಬಂದದ, ಹಾಗಾಗಿ ಆಗಮ ಸಂಧಿ. ಅದರಲ್ಲಿ ಯಾವುದು ವಕಾರಾಗಮ ಆಗತ್ತ, ವಕಾರಾಗಮ. ಎಲ್ಲರೂ ಕೂಡ ಕರೆಕ್ಟಾಗಿ ಗುರುತಿಸಿದ್ರಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಹುಲ್ಲುಗಾವಲು. ಹುಲ್ಲುಗಾವಲು ಎಂಬಲ್ಲಿ ಡ್ಯಾಶ್ ಸಂಧಿ ಇದೆ. ಯಾವ ಸಂಧಿ ಇದೆ? ಹುಲ್ಲು ಅದಿಕ್ ಕಾವಲು ಏನಾಗತ್ತ? ಹುಲ್ಲುಗಾವಲು. ಹುಲ್ಲು ಅದಿಕ್ ಕಾವಲು, ಹುಲ್ಲುಗಾವಲು ಎನ್ನುವಂಥದ್ದು ವೃದ್ಧಿ, ಗುಣ, ಲೋಪ, ಆದೇಶ ಸಂಧಿ ಅಂತಿದೆ ಸ್ನೇಹಿತರೆ. ಸೊ ಹುಲ್ಲುಗಾವಲು ಕ ಕಾರ ಕ ಗ ಕಾರ ಬಂದಿದ್ರಿಂದ ಆದೇಶ ಸಂಧಿ. ಓಕೆ, ನೀವು ಆಲ್ಮೋಸ್ಟ್ ಎಲ್ಲರೂ ಕೂಡ ಕೊಟ್ಟಿದ್ರಿ. ಡಿ ಸರಿಯಾದ ಉತ್ತರ ಆದೇಶ. ನೆಕ್ಸ್ಟ್ ನೋಡ್ರಿ, ತಾನು. ತಾನು ಎಂಬುದು ಡ್ಯಾಶ್ ಸರ್ವನಾಮ. ಹಾಗಾದ್ರೆ ತಾನು ಯಾವ ಸರ್ವನಾಮ? ನಿಮ್ಮ ಉತ್ತರ ಯಾವುದು? ತಾನು ಎಂತಕ್ಕಂಥದ್ದು ಯಾವ ಸರ್ವನಾಮವಾಗ್ತದ? ನಿಮ್ಮ ಆಯ್ಕೆ ಏನಿಲ್ಲಿ?
ತಾನು. ಸ್ನೇಹಿತರೆ, ಇದರ PDF ಏನಿದೆ, ಇದರ PDF ಅನ್ನ ನಾನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ಟೆಲಿಗ್ರಾಮ್ ಚಾನಲಲ್ಲಿ ನೋಡ್ಕೋಬಹುದು. ಓಕೆ, ರಮೇಶ್ ಕಾಂಪಿಟೇಟಿವ್ ಕ್ಲಾಸ್ ಏನು ಯೂಟ್ಯೂಬ್ ಚಾನಲ್ ನೇಮ್ ಇದೆ ಅದೇ ನೇಮಲ್ಲಿ ಇರ್ತದೆ. ಇದೇ ನೇಮಲ್ಲಿ ನೀವು ಏನಪ್ಪ ಅಂದ್ರೆ ಟೆಲಿಗ್ರಾಮ್ ಚಾನಲನ್ನು ನೋಡ್ತೀರಿ. ಅದರಲ್ಲಿ ನಾನು ಇದ್ರ PDF ಹಾಕಿರ್ತೀನಿ. ಸೊ ಇಲ್ಲಿ ಆತ್ಮಾರ್ಥಕ ಸರ್ವನಾಮ ಸರಿ ಉತ್ತರ. ತಾನು, ತಾವು, ಹೌದಾ? ಆತ್ಮಾರ್ಥಕ ಸರ್ವನಾಮವಾಗಿರ್ತದೆ ಆತ್ಮಾರ್ಥಕ. ಸೊ ನೆಕ್ಸ್ಟ್ ನೋಡ್ರಿ, ದೊಡ್ಡವರು. ದೊಡ್ಡವರು ಎಂಬುದು ಡ್ಯಾಶ್ ವಚನ. ಹಾಗಾದ್ರೆ ದೊಡ್ಡವರು ಯಾವ ವಚನ? ಲಲಿತಾ ಅವರೇ, ಸ್ಪೆಷಲ್ ಕ್ಲಾಸ್ PDF ನೀವು ಡೌನ್ಲೋಡ್ ಮಾಡ್ಕೋಬಹುದು. ಆ್ಯಂಡ್ ಇವತ್ತಿಂದ ನಾನು ಏನು ಮಾಡ್ತಿದ್ದೀನಿ ಅಂದ್ರೆ, ನಂದು from the beginning special class first part ಏನೈತಲ್ಲ, ಆ ಫಸ್ಟ್ ಪಾರ್ಟಿಂದ ಕ್ವಶನ್ಸನ್ನು ನಾನು ಇಲ್ಲಿ ಹಾಕ್ತಿದ್ದೀನಿ. ಇದು ಫಸ್ಟ್ ಪಾರ್ಟಿಂದು ಸೆಲೆಕ್ಟೆಡ್ ಕ್ವಶನ್ಸ್ ಓನ್ಲಿ. ಏನು ನಾನು ಸ್ಟಾರ್ಟಿಂಗಲ್ಲಿ 37ರಿಂದ 40 ಕ್ವಶನ್ ಬಿಡಿಸ್ತಿದ್ದೆ, ಇದರಲ್ಲಿ ಸೆಲೆಕ್ಟೆಡ್ ಕ್ವಶನ್ಸ್ ಓನ್ಲಿ ಇವತ್ತು 22 ಕ್ವಶನ್ಸ್ ಇದ್ದಾವೆ. ಓನ್ಲಿ ಇಂಪಾರ್ಟೆಂಟ್ 22 ಕ್ವಶನ್ಸ್ ಅಷ್ಟೇ ತೆಗೆದುಕೊಂಡಿದ್ದೀನಿ. ಇನ್ನು ಕೆಲವು ಈಸಿ ಇದ್ದು ಅದು ನೀವೆಲ್ಲರೂ ಈಸಿಯಾಗಿ ಬಿಡಿಸ್ತೀರಿ, ಹಾಗಾಗಿ ನಾನು ಅದನ್ನು ತೆಗೆದುಕೊಂಡಿಲ್ಲ. ಸೊ 22 ಕ್ವಶನ್ಸನ್ನು ಇವತ್ತು ನಾನು ತಂದಿದ್ದೀನಿ. ನಾಳೆ ಸೆಕೆಂಡ್ ಪಾರ್ಟ್. ಸೊ ಡೈಲಿ ಅಲ್ಲೇನು ಫಸ್ಟ್ ಬಿಗಿನಿಂಗಿಂದ ನಾನು ಸ್ಟಾರ್ಟ್ ಮಾಡಿದ್ದೆ ಅವುಗಳನ್ನೇ ನಾನು ತರ್ತಾ ಇರ್ತೀನಿ ಇಮೇಲಿಂದ. ಸೊ ಇಲ್ಲಿ ದೊಡ್ಡವರು, ದೊಡ್ಡವರು ಸ್ನೇಹಿತರೆ ಬಹುವಚನ, ಬಹುವಚನ ಇಲ್ಲಿ ದೊಡ್ಡವರು ಅಂತಕ್ಕಂಥದ್ದು. ಇನ್ನು ಮಾಡಿರಿ, ಮಾಡಿರಿ ಎಂಬುದು ಡ್ಯಾಶ್ ಪದ. ಹಾಗಾದ್ರೆ ಮಾಡಿರಿ ಅಂತಕ್ಕಂಥದ್ದು ಯಾವುದು ಉತ್ತರ ಆಗ್ತದೆ? ಪುಂ ಸ್ತ್ರೀ ಬಹುವಚನ ಇಲ್ಲ, ಆಯ್ಕೆಗಳಲ್ಲಿ ನಾನಷ್ಟೇ ಕೊಟ್ಟಿರುವುದು, ಕನ್ಫ್ಯೂಸ್ ಆಗಲಿ ಅಂತೇಳಿ. ಪುಂ ಸ್ತ್ರೀ ವಚನ, ಪುಂ ಸ್ತ್ರೀ ಬಹುವಚನ ಅಂತ ಇರಂಗಿಲ್ಲ. ಸೊ ಇಲ್ಲಿ ಮಾಡಿರಿ ಎಂಬುದು ಆಯ್ಕೆ ಏನಿದೆ, ಮಾಡಿರಿ ಅನ್ನುವಂಥದ್ದು ನೀವು ಮಾಡಲೇಬೇಕು, ಆಜ್ಞೆ ರೂಪಕ ಇರುವಂಥದ್ದು. ಆಜ್ಞೆ ರೂಪದಲ್ಲಿ ಯಾವ ಬರ್ತವೆ ಅವುಗಳು ವಿದ್ಯಾರ್ಥಕವಾಗಿರ್ತವೆ. ವಿದ್ಯಾರ್ಥಕ ಸರಿಯಾದ ಉತ್ತರವಾಗಿತ್ತು. ಮಾಡಿರಿ, ಮಾಡಲೇಬೇಕು, ಹೌದಾ? ನೆಕ್ಸ್ಟ್ ನೋಡ್ರಿ, ನೆನೆಯರು. ನೆನೆಯರು ಎಂಬುದು ಡ್ಯಾಶ್ ಪದ. ಅನ್ಯದೇಶೀಯ ಎಸ್ ಮಾಡೋಣ ಗಂಗಾ ಅವರೇ. ನೆನೆಯರು.
ಶಾಲೆ ಮುಗಿದ ನಂತರ ವಿದ್ಯಾರ್ಥಿಗಳು ಶಿಕ್ಷಕರನ್ನು ನೆನೆಯರು, ಅಂದ್ರೆ ನೆನೆಯೋದಿಲ್ಲ, ಅಂದ್ರೆ ಏನ್ ನಡೀತಾ ಇದೆ, ಕ್ರಿಯೆ ನಡೀತಾ ಇಲ್ಲ, ಹಾಗಾಗಿ ನಿಷೇಧಾರ್ಥಕ ಸ್ನೇಹಿತರೆ. ಬಿ ಸರಿ ಉತ್ತರವಾಗಿತ್ತು, ನಿಷೇಧ. ಸೊ ನೆಕ್ಸ್ಟ್ ನೋಡ್ರಿ, ಕೆಳದುಟಿ. ಕೆಳದುಟಿ ಎಂಬುದು ಡ್ಯಾಶ್ ಸಮಾಸ. ಯಾವ ಸಮಾಸ? ಕೆಳದುಟಿ. ಕೆಳದುಟಿ ಹೇಗೆ ಬಿಡಿಸ್ತೀವಿ? ಕೆಳ ತುಟಿ, ಕರೆಕ್ಟ್ ಅಲ್ವಾ? ಹೀಗೆ ಬಿಡಿಸಿದ್ರಿ ಅಂತಂದ್ರ ತಪ್ಪಾಗ್ತದ. ಏನು ಬಿಡಿಸ್ಬೇಕು? ತುಟಿಯ ಅದಕ್ಕೆ ಕೆಳಗು, ತುಟಿಯ ಅದಕ್ಕೆ ಕೆಳಗು, ಕೆಳ ಕೆಳ ತುಟಿ, ತುಟಿ ಅದಕ್ಕೆ ಕೆಳಗು, ಕೆಳ ತುಟಿ ಅಂತ ಅರ್ಥ ಆಗತ್ತ. ಸೊ ಇಲ್ಲಿ ಅಂಶಿ ಸಮಾಸ ಸ್ನೇಹಿತರೆ. ಯಾವಾಗ್ಲೂ ಈ ತರ ಬಿಡಿಸ್ಬೇಡ್ರಿ, ಈ ತರ ಬಿಡಿಸ್ರಿ, ಅಂಶಿ ಸಮಾಸ ಈ ತರ ಆಗತ್ತ. ಸೊ ನೆಕ್ಸ್ಟ್ ಮುಂದಿಂದು. ಓಕೆ, ಸೊ ಇನ್ನೂ ಕ್ವಶನ್ಸ್ ಇವೆ ಸ್ನೇಹಿತರೆ, ಇನ್ನೂ 7 ಕ್ವಶನ್ಸ್ ಇವೆ. ಸ್ವಲ್ಪ ಮಾಹಿತಿ ಅನ್ಅಕಾಡೆಮಿಲಿ ಇನ್ನೂ ಕೂಡ ನೀವು ಯಾರು ಜಾಯ್ನ್ ಆಗಿಲ್ಲ ಅಂದ್ರೆ ಜಾಯ್ನ್ ಆಗಬಹುದು. ಸೊ ನಿಮ್ಮ ಫ್ರೆಂಡ್ಸ್ ಯಾರಿದ್ರು ಕೂಡ ಹೇಳ್ರಿ. ಇಲ್ಲಿ ನಾನು PSI part first ತೆಗೆದುಕೊಳ್ತಾ ಇದ್ದೀನಿ. ಸೊ ಜೊತೆಗೆ ಏನಂತಂದ್ರೆ ಅನ್ಅಕಾಡೆಮಿಲಿ ಎಲ್ಲ ಫ್ಯೂಚರ್ಸ್ ಅನ್ನ ಪಡಿತೀರಿ. ಹೇಗೆ ಜಾಯ್ನ್ ಆಗ್ತೀರಿ? RCC10 ಎನ್ನುವಂಥ ರೆಫರಲ್ ಕೋಡ್ನ ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. 6 months, 1 year ಮತ್ತು 2 years ಇರುವಂತಹ ಸಬ್ಸ್ಕ್ರಿಪ್ಷನ್ ಇಲ್ಲಿ 1 year best ಅಂತ ಹೇಳ್ಬಹುದು. ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತೀರಾ, ಈ ತರ ಪೇಜ್ ಓಪನ್ ಆಗುತ್ತೆ. Have a referral code ಅನ್ನುವಲ್ಲಿ RCC10 ಅಂತ ಹಾಕೊಡ್ರಿ. RCC10 ಹಾಕೊಂಡು ಅಪ್ಲೈ ಕೊಡ್ತೀರಾ. ಸೊ ಏನಾಗತ್ತಾ, ನೆಕ್ಸ್ಟು 10% ಆಫರ್ ಅಂತ ಬರುತ್ತಾ, ಪ್ರೊಸೀಡ್ ಟು ಪೇ ಕೊಡ್ತೀರಾ. ಓಕೆ, ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಒತ್ತಿರಿ. EMI ಬೇಕಾದ್ರೆ ಇದನ್ನು ಚೂಸ್ ಮಾಡ್ರಿ, ಇಲ್ಲ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಚೂಸ್ ಮಾಡಿ ನೀವು ಫುಲ್ ಪೇಮೆಂಟ್ ಮಾಡಿ ಜಾಯ್ನ್ ಆಗ್ಬೋದು. ಕೆಳಗಡೆ ಸ್ಕ್ರೋಲ್ ಆಗ್ತದೆ, ಅಲ್ಲಿ ನನ್ನ ನಂಬರ್ ಇರುವಂಥದ್ದು, ಅದನ್ನು ನೀವು ಏನಪ್ಪಾ ಅಂತಂದ್ರೆ ನೋಡಿಕೊಂಡು ವಾಟ್ಸಪ್ಗೆ ಮೆಸೇಜ್ ಮಾಡಬಹುದು ಡೌಟ್ಸ್ಗಳಿದ್ರೆ. ನೆಕ್ಸ್ಟ್ ನೋಡ್ರಿ, ಹಗಲುಗನಸು. ಹಗಲುಗನಸು ಎಂಬುದು ಡ್ಯಾಶ್ ಸಮಾಸ. ಯಾವ ಸಮಾಸ ಸ್ನೇಹಿತರೆ? ಹಗಲುಗನಸು ಎನ್ನುವುದು ಯಾವ ಸಮಾಸ? ಕರ್ಮಧಾರೆಯ, ಅಂಶಿ, ತತ್ಪುರುಷ, ದ್ವಿಗು. ಹಗಲುಗನಸು, ಹಗಲು, ಹಗಲಿನಲ್ಲಿ ಕನಸು, ಹಗಲುಗನಸು. ತತ್ಪುರುಷ ಯಾವುದು? ಸಪ್ತಮಿ ತತ್ಪುರುಷ ಅಲ್ವಾ? ಸಪ್ತಮಿ ತತ್ಪುರುಷ ಸಮಾಸ, ಆಪ್ಷನ್ ಸಿ ಸರಿ ಉತ್ತರ. ನೆಕ್ಸ್ಟ್ ನೋಡ್ರಿ, ಆ ಸುದ್ದಿಯನ್ನು ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂತಿರುಗಿದನು. ಇಲ್ಲಿ ಕೂಡಲೇ ಎಂಬುದು ಡ್ಯಾಶ್. ಕೂಡಲೇ ಎಂತಕ್ಕಂಥದ್ದು ಯಾವ ಅವ್ಯಯ?
ಹಗಲಿನಲ್ಲಿ ಕನಸು, ಹಗಲು ಕನಸು ಆಯಿತು. ಕೂಡಲೇ ಅಂತಕ್ಕಂಥದ್ದು ಸಾಮಾನ್ಯ ಅವ್ಯಯ ಸ್ನೇಹಿತರೆ. ಕೂಡಲೇ, ಚೆನ್ನಾಗಿ, ಸುಮ್ಮನೆ, ಕೆಮ್ಮನೆ ಈ ಥರ ಎಲ್ಲ ಬಂತು ಅಂದ್ರೆ ಅದು ಸಾಮಾನ್ಯ ಅವ್ಯಯವಾಗಿರ್ತದೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಅಂಥದು. ಅಂಥದು ಎಂಬ ಪದ ಡ್ಯಾಶ್ ವಾಚಕ. ಹಾಗಾದ್ರೆ ಅಂಥದು ಎಂತಕ್ಕಂಥದ್ದು ಯಾವ ವಾಚಕ? ಸಂಖ್ಯಾವಾಚಕ, ಪರಿಮಾಣವಾಚಕ, ಪ್ರಕಾರ, ಇನ್ನು ದಿಗ್ವಾಚಕ ಅಂತ ಇದೆ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ಅಂಥದು ಎಂಬ ಪದ ಯಾವ ವಾಚಕವಾಗಿರ್ತದ? ನಿಮ್ಮ ಉತ್ತರ ಏನಿಲ್ಲಿ? ಅಂಥದು, ಅಂಥದು, ಇಂಥದು, ಎಂಥದು ಇವೆಲ್ಲವುಗಳು ಪ್ರಕಾರ ಸ್ನೇಹಿತರೆ, ಪ್ರಕಾರ ವಾಚಕ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ರಿ. PQRS ಇರುವಂಥದ್ದು, ಇವುಗಳನ್ನ ಅರ್ಥ ಬರುವಂತೆ ನೀವು ಜೋಡಿಸ್ಬೇಕು. ನಿಮ್ಮ ಉತ್ತರ ಏನಾಗಿರ್ತದ? ಮಾಡಬೇಕು ವಿದ್ಯೆ ವಿಚಾರವಂತರನ್ನಾಗಿ ಮನುಷ್ಯರನ್ನು ಮಾಡ್ಕೊಳ್ರಿ. ಸೊ ಇಲ್ಲೇನಾಗ್ತದ? ವಿದ್ಯೆ ಮನುಷ್ಯರನ್ನು ವಿಚಾರವಂತರನ್ನಾಗಿ ಮಾಡಬೇಕು. ಹಾಗಾಗಿ ಬಿ ಸರಿ ಉತ್ತರವಾಗಿತ್ತ. ವಿದ್ಯೆ ಮನುಷ್ಯರನ್ನು ವಿಚಾರವಂತರನ್ನಾಗಿ ಮಾಡಬೇಕು. QSRP ಆಗತ್ತ. QSRP B ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ರಿ. ಈ ಒಂದು ಭಾಗದಲ್ಲಿ ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ರಿ. ಈ ಒಂದು ಪ್ರಶ್ನೆ ಯಾವ ಭಾಗದಲ್ಲಿ ತಪ್ಪಿದೆ ಗುರುತಿಸ್ರಿ. ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ? ಪಂಪನು ಕನ್ನಡ ಸಾಹಿತ್ಯ ಪರಂಪರೆಯ ನಿರ್ಮಾಪಕ ಅಲ್ವಾ? ಕನ್ನಡ ಸಾಹಿತ್ಯ ಪರಂಪರೆಯ ನಿರ್ಮಾಪಕ, ಯಾವುದೇ ರೀತಿ ತಪ್ಪಿಲ್ಲ ಇಲ್ಲಿ, ಕರೆಕ್ಟೇ ಇದೆ ಅದು. ಹಾಗಾಗಿ ಡಿ ಸರಿ ಉತ್ತರವಾಗಿತ್ತು. ಸೊ ನೆಕ್ಸ್ಟು ಇದನ್ನ ನೋಡ್ರಿ, ಈ ಹಾಡಿನ ಕಾಂಪೋಸಿಷನ್ ತುಂಬಾ ಚೆನ್ನಾಗಿದೆ. ಈ ಹಾಡಿನ ಕಾಂಪೋಸಿಷನ್ ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ಇಲ್ಲಿ ಕಾಂಪೋಸಿಷನ್ ಇದರ ಸರಿಯಾದ ಕನ್ನಡದ ರೂಪ ಯಾವುದು? ಸರಿಯಾದ ಕನ್ನಡದ ರೂಪ ಯಾವುದಾಗಿರ್ತದೆ? ಕಾಂಪೋಸಿಷನ್.
ಸಂಯೋಜನೆ ಅಂತ ಹೇಳ್ತೀವಿ. ಸಂಯೋಜನೆ ಸರಿಯಾದ ಉತ್ತರ ಆಪ್ಷನ್ ಬಿ, ಬಿ ಸರಿಯಾಗಿ ಕೊಟ್ರಿ. ಓಕೆ, ಇನ್ನು ಕೊನೆ ಪ್ರಶ್ನೆ, ಯಾವುದೇ ಚಲನಚಿತ್ರದ ಯಶಸ್ಸು ಆ ಚಿತ್ರದ ಡೈರೆಕ್ಟರ್ನ ಡೈರೆಕ್ಷನ್ ಮೇಲೆ ನಿಂತಿರುತ್ತದೆ. ಯಾವುದೇ ಚಲನಚಿತ್ರದ ಯಶಸ್ಸು ಆ ಚಿತ್ರದ ಡೈರೆಕ್ಷನ್ ಮೇಲೆ ನಿಂತಿರುತ್ತದೆ. ಹಾಗಾದ್ರೆ ಇಲ್ಲಿ ಡೈರೆಕ್ಷನ್ ಎಂತಕ್ಕಂಥದ್ದು ಅದರ ಕನ್ನಡದ ರೂಪ ಯಾವುದು? ಡೈರೆಕ್ಷನ್, ಸಂಯೋಗ, ಸಂಯೋಜನೆ, ಹಾಡು, ನಿರ್ದೇಶನ. ಎಸ್, ವೆರಿ ಗುಡ್, ಡಿ ನಿರ್ದೇಶನ, ಡೈರೆಕ್ಟರ್, ನಿರ್ದೇಶಕ. ಓಕೆ, ಸೊ ಸರಿಯಾದ ಉತ್ತರವಾಗಿತ್ತು. ಇದಿಷ್ಟು ಇವತ್ತಿನ ತರಗತಿ ಸ್ನೇಹಿತರೆ. Unacademy ಒಳಗಡೆ ನೀವು ಇನ್ನೂ ಕೂಡ ಸಬ್ಸ್ಕ್ರಿಪ್ಷನ್ ತೆಗೆದುಕೊಂಡಿಲ್ಲ ಅಂದರೆ ತೆಗೆದುಕೊಳ್ಳಬಹುದು. RCC10 ಎನ್ನುವಂಥ ರೆಫರಲ್ ಕೋಡನ್ನು ಯೂಸ್ ಮಾಡಿ ಜಾಯಿನ್ ಆಗ್ರಿ. ಜೊತೆಗೆ ನೀವು ಹೊಸದಾಗಿ ಆ್ಯಪನ್ನು ಡೌನ್ಲೋಡ್ ಮಾಡಿದ ತಕ್ಷಣ ಜಾಯ್ನ್ ಆಗಬೇಕಾದ್ರೂ ಕೂಡ ಈ ಒಂದು ರೆಫರಲ್ ಕೋಡನ್ನು ಬಳಸ್ರಿ. ಇನ್ನು ಇದು ನನ್ನ Telegram Channel ಆಗಿರ್ತದೆ. ಇದರ ಒಂದು ಏನು PDF ಇದೆ ನೀವು ಈ Telegram ಚಾನಲಲ್ಲಿ ಪಡಿತೀರಿ, ಸರಿನಾ? ಸೊ ಮತ್ತೆ ಭೇಟಿಯಾಗೋಣ ಸಾಯಂಕಾಲ 5:30ಕ್ಕೆ. ಅಲ್ಲಿ ಕೂಡ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸೊ ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಸೊ ಮತ್ತೆ ಸಿಗೋಣ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭೋದಯ. ಈ ದಿನ ಶುಭಕರವಾಗಿರಲಿ. ಧನ್ಯವಾದ ಸ್ನೇಹಿತರೆ. Yashwant Kumar, film director, very good friend.